ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸತ್ಶಾಸ್ತ್ರಪ್ರವಚನಾಸಕ್ತಾನ್ ಎಲಮೆಲಾರ್ಯಾನ್ ಗುರೂನ್ ಭಜೇ. ಪೃಥ್ವೀಮಂಡಲಮಧ್ಯಸ್ಯಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರುರ್ಮಮ. ಹರಿ ಓಂ ಹರಿ ಓಂ ಹರಿ ಓಂ. ಶ್ರೀ ಪುರಂದರದಾಸರು ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದರಲ್ಲಿ ದ್ವಿತೀಯ ಭಾಗವಾಗಿ ಭಗವಂತನ ರೂಪಚಿಂತನೆಯನ್ನು ಮಾಡುತ್ತಿದ್ದೆವು. ಇದರಲ್ಲಿ 67ನೇ ಗದ್ಯ ಗರುಡ ಆರೂಢ ಶೋಭಿತ ಎಂಬುದಾಗಿದೆ. ಈ ಹಿಂದಿನ ಸಂಚಿಕೆಯಲ್ಲಿ ಗರುಡ ದೇವರ ಮೇಲೆ ಕುಳಿತ ಭಂಗಿಯಲ್ಲಿ ಭಗವಂತನನ್ನು ಆರಾಧನೆ ಮಾಡತಕ್ಕಂಥದ್ದನ್ನು ಶ್ರೀ ಪುರಂದರದಾಸರು ತಿಳಿಸಿದ್ದಾರೆ ಎಂದು ತಿಳಿದುಕೊಂಡೆವು. ಈಗ ಗರುಡ ದೇವರನ್ನು ಏತಕ್ಕಾಗಿ ಭಗವಂತ ಆರಿಸಿಕೊಂಡಿದ್ದಾನೆ? ಗರುಡ ಆರೂಢರಾಗಿರುವುದರಿಂದ ನಮಗೆ ಏನು ಸಾಧಕರು ಏನನ್ನು ತಿಳಿಯಬೇಕು ಅಂತ ನಾವು ಚಿಂತನೆ ಮಾಡೋಣ. ಮೊಟ್ಟ ಮೊದಲಿಗೆ ಭಗವಂತ ಇಲ್ಲಿ ಕುಳಿತು ಪ್ರಯಾಣ ಮಾಡ್ತಾ ಇದ್ದಾನೆ. ಈಗ ಸಾಧಾರಣವಾಗಿ ಪ್ರಯಾಣ ಅಂದರೆ ವಾಹನದಲ್ಲಿದ್ದಾಗ ಕುಳಿತು ಪ್ರಯಾಣ ಮಾಡುತ್ತೇವೆ, ಸರಿ. ನಾವು ಬಸ್ಸಿನಲ್ಲಿ ಹೋಗ್ತೀವಿ, ಸ್ಕೂಟ್ರಲ್ಲಿ ಹೋಗ್ತೀವಿ, ರೈಲಲ್ಲಿ ಹೋಗ್ತೀವಿ, ವಿಮಾನದಲ್ಲಿ ಹೋದರೂ ಕೂಡ ನಾವು ಎಲ್ಲಿದ್ದರೂ ಕೂತುಕೊಂಡೇ ಹೋಗೋದು. ಎಲ್ಲ ಪ್ರಯಾಣವೂ ಕುಳಿತುಕೊಂಡೇ ಹೋಗೋದಾದ್ರಿಂದ ಗರುಡಾರೂಢ ಶೋಭಿತ ಎಂಬತಕ್ಕಂಥದ್ದನ್ನು ಬಹಳ ಜನರು ಪ್ರಯಾಣ ಮಾಡತಕ್ಕಂಥ ವಿಧಿ ಕುಳಿತು ಹೋಗುವ ಪ್ರಯಾಣವನ್ನು ಗರುಡಾರೂಢ ಶೋಭಿತ ಎಂಬುದರಿಂದ ತೋರಿಸಿದ್ದಾರೆ ಶ್ರೀ ಪುರಂದರದಾಸರು.
ಈಗ ಪ್ರಯಾಣ ಎಂಬತಕ್ಕಂಥದ್ದು ಯಾವುದು ಮುಖ್ಯ ಪ್ರಯಾಣ? ಹುಟ್ಟಂದಿನಿಂದ ಸಾವಿನ ತನಕವೂ ನಾವು ಪ್ರಯಾಣ ಮಾಡುತ್ತಿರುವುದು ನಮ್ಮ ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಆದರೆ ನಮ್ಮ ನಿಜವಾದ ಪ್ರಯಾಣ ಎಲ್ಲಿ ಪ್ರಾರಂಭವಾಗುವುದು? ಕ್ಷೇತ್ರ ದರ್ಶನ ಪ್ರಯಾಣ ಮತ್ತು ಅಂತ್ಯದರ್ಶನ ಅಂದರೆ ಏನು? ನಾವು ಪಾರ್ಥಿವ ಶರೀರವನ್ನು ಬಿಡುವಾಗ ಹೇಗೆ ಪ್ರಯಾಣ ಮಾಡಬೇಕು ಎಂಬುದನ್ನು ಇಲ್ಲಿ ಸೂಚಿತವಾಗಿದೆ. ಇದು ಉಪಾಸನಾ ಭಾಗದಲ್ಲಿ ನಮಗೆ ವಿಶೇಷವಾಗಿ ತಿಳಿದುಕೊಳ್ಳಬಹುದು. ಜ್ಞಾನಿಯಾದವನು ಭಗವಂತನ ಚಿಂತನೆಯಲ್ಲಿ ಕುಳಿತು ತನ್ನ ಕಾಲಿನಿಂದ ಗುದದ್ವಾರದಿಂದ ಪ್ರಾಣವನ್ನು ಮೇಲಕ್ಕೆ ಒತ್ತರಿಸಿಕೊಂಡು ದೇಹತ್ಯಾಗ ಮಾಡಬೇಕು. ಜಿತೇಂದ್ರಿಯ ಜಿತಾಸನಃ ಅಂತ ಹೇಳಿ ಭಾಗವತದ ದ್ವಿತೀಯ ಸ್ಕಂದದಲ್ಲಿ ವಿವರಿಸಲಾಗಿದೆ. ಇಲ್ಲಿ ಗರುಡಾರೂಢ ಶೋಭಿತ ಎಂಬತಕ್ಕಂಥದ್ದಲ್ಲಿ ಭಗವಂತನ ಜೊತೆಯಲ್ಲಿ ನಾವು ಪ್ರಯಾಣ ಮಾಡಬೇಕಂದ್ರೆ ನಾವು ಕುಳಿತು ಪ್ರಯಾಣ ಮಾಡಬೇಕು. ಆದ್ದರಿಂದ ಪ್ರತಿನಿತ್ಯವೂ ನಾವು ಆಲೋಚನೆಯಲ್ಲಿ ಕುಳಿತುಕೊಳ್ಳಬೇಕು, ಧ್ಯಾನಸಕ್ತಾಗಿ ಕುಳಿತುಕೊಳ್ಳಬೇಕು, ಸ್ನಾನ ಸಂಧ್ಯಾವನೆಯಲ್ಲಿ ಕುಳಿತುಕೊಳ್ಳಬೇಕು, ಪೂಜೆಯಲ್ಲಿ ಕುಳಿತುಕೊಳ್ಳಬೇಕು, ದೇವರ ಕಥಾಶ್ರವಣದಲ್ಲಿ ಕುಳಿತುಕೊಳ್ಳಬೇಕು, ಸ್ವಾಧ್ಯಾಯನದಲ್ಲಿ ಕುಳಿತುಕೊಳ್ಳಬೇಕು. ಹೀಗೆ ನಾವು ಕುಳಿತುಕೊಳ್ಳುವ ಅಭ್ಯಾಸ ಮಾಡಿದಾಗೆಲ್ಲ ನಾವು ಗರುಡಾರೂಢ ಶೋಭಿತ, ಅದು ಭಗವಂತನನ್ನು ನಾವು ನೆನೆಸಿಕೊಳ್ಳುತ್ತಾ ಇರಬೇಕು ಎಂಬುದು ಮೊದಲನೇ ಅಂಶ. ಎರಡನೇ ಅಂಶ, ಭಗವಂತ ಗರುಡಾರೂಢ ಶೋಭಿತನಾಗಿ ಪ್ರಯಾಣ ಎಲ್ಲಿಗೆ ನಡೆಸಿದ್ದಾನೆ? ನಾವು ಕೇಳತಕ್ಕಂಥದ್ದು ಭಾಗವತಿಯಲ್ಲಿ ಗರುಡನ ಹೆಗಲೇರಿ ಬಂದ ಭಗವಂತ ಗಜೇಂದ್ರ ಮೋಕ್ಷದಲ್ಲಿ ಕಾಣುತ್ತೇವೆ. ಮತ್ತು ಕೃಷ್ಣ ವಿವಿಧ ಲೋಕಕ್ಕೆ ತಿರುಗಿ ಮತ್ತೆ ಬಂದಿದ್ದನ್ನು ನಾವು ಕಾಣುತ್ತೇವೆ. ಗರುಡಾರೂಢ ಶೋಭಿತ ಅಂತ ಎರಡು ರೀತಿಯಲ್ಲಿ ನೋಡಿದ್ದೇವೆ. ಆದರೆ ವಿಶೇಷವಾಗಿರ್ತಕ್ಕಂಥದ್ದು ಗರುಡಾರೂಢ ಶೋಭಿತ ಅನ್ನೋದು ಗಜೇಂದ್ರ ಮೋಕ್ಷದಲ್ಲಿ ನಾವು ನೋಡಬಹುದಾಗಿದೆ. ಭಗವಂತ ಭಕ್ತರ ಆರಾಧನೆಗೆ, ಭಗವಂತರ ಭಕ್ತಿಗೆ ಮೆಚ್ಚಿ ಬಂದಂಥ ಭಗವಂತ ಆರೂಢನಾಗಿ ಇದ್ದಾನೆ.
ಇದರಂತೆ ಭಗವಂತ ವೈಕುಂಠ ಗಮನಕ್ಕೆ ಹೋದಾಗ ಹೇಗೆ ಹೊರಟ, ಇದನ್ನು ನಾವು ಎಲ್ಲಿ ನೋಡ್ತೀವಿ? ರಾಮದೇವರು ಸರಿಯೂ ನದಿಯನ್ನು ಹೊಕ್ಕಿ ಅಲ್ಲಿಂದ ನೇರವಾಗಿ ನಡೆದೇ ಸಾಗಿದರು, ಆಕಾಶದಲ್ಲಿ ನಡೆದೇ ಹೋದರು ಅಂತ ಬರುತ್ತೆ. ಕೃಷ್ಣ ತನ್ನ ಶರೀರದಲ್ಲಿ ಹಾಗೆ ಆಕಾಶದಲ್ಲಿಯೇ ಹಾರಿ ಹೋದ ಅಂತ ಬರುತ್ತೆ. ಹಾಗಾದರೆ ಆಕಾಶ ಗಮನಕ್ಕೆ ಹಾರಿ ಹೋದ ವೈಕುಂಠ ಗಮನ ನಾವು ಎಲ್ಲಿ ನೋಡ್ತೀವಿ? ಇದು ಗರುಡಾದ್ರಿ, ಶೇಷಾದ್ರಿ, ವೆಂಕಟಾದ್ರಿ. ಈ ಭೂ ವೈಕುಂಠದಲ್ಲಿ ಗರುಡಾದ್ರಿ ಎಂಬತಕ್ಕಂಥದ್ರಲ್ಲಿ ನಾವು ನೋಡಿದಾಗ ಗರುಡ ದೇವರು ಆ ಬೆಟ್ಟದ ಮೇಲೆ ನಿಂತುಕೊಂಡು ಆಕಾಶ ಮಾರ್ಗಕ್ಕೆ ಜಿಗಿದರು. ಭಗವಂತನನ್ನು ಆಕಾಶ ಮಾರ್ಗಕ್ಕೆ ಕರೆದುಕೊಂಡು ಬಂದರು ಮತ್ತು ಆಕಾಶಕ್ಕೆ ಗರುಡದೇವರು ಹೊರಟರು ಎಂಬತಕ್ಕಂಥ ನಾವು ತಿಳಿಯಬಹುದು. ಗರುಡಾರೂಢ ಶೋಭಿತ ಎಂಬುದರಿಂದ ಭಗವಂತ ಬಂದಿದ್ದ ವಿಶೇಷವಾಗಿ ತಿಳಿಸುತ್ತಾರೆ ಹೊರತು ಇಲ್ಲಿಂದ ಕರೆದುಕೊಂಡು ಹೋಗಿದ್ದನ್ನು ಗರುಡನ ಮೇಲೆ ಭಗವಂತ ಕರೆಸಿಕೊಂಡು ಹೋಗಿದ್ದನ್ನು ನಾವು ನೋಡೋಕ್ಕೆ ಸಾಧ್ಯವಿಲ್ಲ. ಕೇವಲ ಭಗವಂತ ತನ್ನ ಪತ್ನಿ ರುಕ್ಮಿಣಿ, ಸೀತಾ, ಲಕ್ಷ್ಮಿ ಹೀಗೆ ತನ್ನ ನಿಯತ ಪತ್ನಿಯನ್ನು ಕರೆದುಕೊಂಡು ವಿಮಾನರೂಢರಾಗಿ ಹೋಗುವಂತೆ ಗರುಡಾರೂಢ ಶೋಭಿತನಾಗಿ ವೈಕುಂಠಕ್ಕೆ ತೆರಳಿದ ಎಂಬತಕ್ಕಂಥದ್ದನ್ನು ಕೆಲವು ಕಡೆ ಕೆಲವು ಪುರಾಣಗಳಲ್ಲಿ ನಾವು ಕೇಳುತ್ತೇವೆ. ಇನ್ನು ಮೂರನೇ ಅಂಶ, ಭಗವಂತ ಗರುಡಾರೂಢ ಶೋಭಿತ ಎಂಬತಕ್ಕಂಥದ್ದನ್ನು ಎಲ್ಲಿ ಪ್ರಯಾಣ ಮಾಡಿದ? ಜ್ಞಾನದಲ್ಲಿ ಪ್ರಯಾಣ ಮಾಡಿದ. ಅಂದರೆ ಭಗವಂತನ ಪ್ರಯಾಣ ಅನಾಯಾಸಕರವಾದದ್ದು. ಸೊ ಅನಾಯಾಸಕರವಾದದ್ದು ಯಾವುದು ಅಂದರೆ ಕರ್ಮ ರೀತಿಯಲ್ಲ, ಜ್ಞಾನ ರೀತಿ. ಆದ್ದರಿಂದ ಗರುಡಾರೂಢ ಶೋಭಿತ ಎಂಬತಕ್ಕಂಥದ್ದನ್ನು ವಿಹಂಗಮನ. ವಿಹಂಗಮನ ಅಂದರೆ ಆಕಾಶದಲ್ಲಿ ಹಾರುವಿಕೆ. ಆಕಾಶದಲ್ಲಿ ಹಾರುವಿಕೆ ಎಂಬತಕ್ಕಂಥದ್ದು ಅತ್ಯಂತ ಅನಾಯಾಸವಾಗಿರ್ತಕ್ಕಂಥದ್ದು ಅಂತ ನಾವು ತಿಳಿಬೇಕು. ಈ ಮೂರು ಅಂಶಗಳಿಂದ ನಾವು ಏನನ್ನು ಪುರಂದರದಾಸರು ತಿಳಿಸ್ತಾ ಇದ್ದಾರೆ ಅಂದರೆ, ನಾವು ಉಪಾಸನೆಗೆ ಹೇಗೆ ಕುಳಿತುಕೊಳ್ಳಬೇಕು, ಉಪಾಸನೆಯಲ್ಲಿ ಭಗವಂತನನ್ನು ನಾವು ಅಂತಿಮ ಪ್ರಯಾಣ ಮಾಡುವಾಗ ಯಾವ ದೇವರನ್ನು ಯಾವ ಭಂಗಿಯಲ್ಲಿ ನಾವು ಚಿಂತಿಸಬೇಕು ಅನ್ನೋದನ್ನು ಇಲ್ಲಿ ನಮಗೆ ಗೋಪ್ಯವಾಗಿ ತಿಳಿಸುತ್ತಾರೆ.
ಇದೊಂದು ಆಧ್ಯಾತ್ಮಿಕ ಚಿಂತನೆ ಅಂದರೆ, ಇನ್ನು ಪ್ರಸಕ್ತವಾಗಿ ಇದಕ್ಕೆ ಬೇಕಾಗಿರತಕ್ಕಂಥದ್ದು ನಮ್ಮ ಜ್ಞಾನದಲ್ಲಿ ವಿಶೇಷವಾದ ದಾರಿಢ್ಯವನ್ನು ಹೊಂದಿರಬೇಕು. ನಮ್ಮ ಜ್ಞಾನ ದಾರಿಢ್ಯಕ್ಕೆ ಹೇಗೆ ಸಾಧ್ಯವಾಗುತ್ತೆ ಅಂದರೆ, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಸಂಶಯವನ್ನು ನಿವಾರಣೆ ಮಾಡಿಕೊಳ್ಳತಕ್ಕಂಥದ್ದು. ನಮ್ಮಲ್ಲಿ ಬರ್ತಕ್ಕಂಥ ಸಂಶಯ ಅಂದರೆ ಯಾವುದು? ಅದಕ್ಕೆ ಪೂರ್ವ ಪಕ್ಷ ಅಂತ ಹೆಸರು. ಅಂದರೆ ಪರರು ಮಾಡತಕ್ಕಂಥ ಆಕ್ಷೇಪಣೆಗಳಿಗೆ ನಮಗೆ ಉತ್ತರ ಗೊತ್ತಿರೋ ಸಾಕು, ನಾವು ಅವರನ್ನು ಒಪ್ಪಿಸಬೇಕಾಗಿಲ್ಲ. ಎಲ್ಲಿ ತನಕ ನಮಗೆ ನಮ್ಮ ಸಂಶಯವು ಮತ್ತು ಪರರು ಎಬ್ಬಿಸುವ ಸಂಶಯಗಳು ನಮಗೆ ಬಾಧಿಸುತ್ತೋ ನಮ್ಮ ಸಾಧನೆ ಆಗಿಲ್ಲ ಅಂತ ತಿಳಿಯಬೇಕು. ಯಾವಾಗ ನಮಗೆ ಯಾವ ಸಂಶಯಗಳು ಬಂದರೂ ಉತ್ತರ ಸಿದ್ಧವಾಗಿರುತ್ತೋ ಅದು ನಮ್ಮ ಸಾಧನೆ ಪೂರ್ಣವಾಗುತ್ತಾ ಬರುತ್ತಿದೆ ಅಂತ ನಾವು ತಿಳಿಯಬೇಕು. ಇದೇ ನಾವು ಸೆಲ್ಫ್ ಡಿಟರ್ಮಿನೇಷನ್ ಅಂದರೆ ನಮಗೆ ನಾವೇ ಅಂಕವನ್ನು ಹಾಕಿಕೊಳ್ಳತಕ್ಕಂಥ ಮಾರ್ಗ ಯಾವುದು? ನಮಗೆ ನಮ್ಮ ಯೋಗ್ಯತಾನುಸಾರವಾಗಿ ಸಿದ್ಧಾಂತದ ಪ್ರತಿ ಪ್ರಶ್ನೆಗಳಿಗೂ ಸಮಂಜಸವಾಗಿ ಉತ್ತರ ನಮಗೆ ಆತ್ಮಸಾಕ್ಷಿಯಾಗಿ ತಿಳಿದರೆ ನಮ್ಮ ಸಾಧನೆಯ ಉತ್ತಮ ರೀತಿಯಲ್ಲಿ ನಡೆದಿದೆ ಅಂತ ತಿಳಿಬೇಕು. ಭಗವಂತ ಏನು ಮಾಡಿದ್ದಾನೆ? ನಮ್ಮ ಸುತ್ತಮುತ್ತಲೂ ನಮ್ಮ ಸಂಬಂಧಗಳಲ್ಲೂ ಹಾಗೂ ಈ ಲೋಕದಲ್ಲಿ ಅನೇಕ ಜನರನ್ನು ಸಂಶಯವನ್ನು ಕೇಳುವುದಕ್ಕೋಸ್ಕರವಾಗಿ, ಪ್ರಶ್ನೆ ಮಾಡುವುದಕ್ಕೋಸ್ಕರವಾಗಿ ಜನಗಳನ್ನು ನೇಮಿಸಿದ್ದಾನೆ. ಅವರನ್ನು ನಾವು ಏನಂತ ಕರಿತೀವಿ? ಪೂರ್ವಪಕ್ಷ, ವಾದಿಗಳು, ಪ್ರತಿವಾದಿಗಳು ಅಂತ ಹೇಳಿ ಶಾಸ್ತ್ರೀಯವಾಗಿ ಕೇಳ್ತೇವೆ. ಗರುಡಾರೂಢ ಶೋಭಿತ ಎಂಬುದರಲ್ಲಿ ಏನು ನಾವು ಪೂರ್ವಪಕ್ಷ ಬರುತ್ತೆ ಎಂಬತಕ್ಕಂಥದ್ದನ್ನು ವಿಚಾರ ಮಾಡಿದ್ರೆ, ಗರುಡನಿಗೆ ಮಾತ್ರ ರೆಕ್ಕೆಯ ಪುಕ್ಕಗಳಿರುವುದಿಲ್ಲ, ಇನ್ನೂ ಎಷ್ಟೋ ಪಕ್ಷಿಗಳಿಗೂ ರೆಕ್ಕೆಯ ಪುಕ್ಕ ಇದೆ, ನವಿಲಿಗೂ ಪಕ್ಷಿಗೂ ಇದೆ. ಅಷ್ಟೇ ಏಕೆ ಕಾಗೆಗೂ ಬಚ್ಚಿಗೂ ಇದೆ. ನಮಗೆ ತಿಳಿದೇ ಇರುವ ಇನ್ನೂ ಎಷ್ಟೋ ಪ್ರಾಣಿ ಸಂಕುಲಕ್ಕೂ ಸಹ ರೆಕ್ಕೆಯ ಪುಕ್ಕಗಳಿದೆ. ಅವೆಲ್ಲವೂ ನೀವು ಹೇಳಿದಂತೆ ಪೌರುಷೇಯ ಅಪೌರುಷೇಯ ಶಾಸ್ತ್ರಗಳಾಗಿರುತ್ತದೆಯಾ? ಇದು ಮೊದಲನೇ ಪ್ರಶ್ನೆ. ಗರುಡನ ರೆಕ್ಕೆ ಮಾತ್ರ ಶಾಸ್ತ್ರಕ್ಕೆ ಹೋಲಿಸಿ ಉಳಿದ ಎಲ್ಲ ಪಕ್ಷಿಗಳ ರೆಕ್ಕೆ ಅದು ಶಾಸ್ತ್ರ ಅಲ್ಲವೇನು? ಭಗವಂತ ಅದರ ಮೇಲೆ ಕೂತಿಲ್ಲವೇನು? ಭಗವಂತ ಸನ್ನಿಧಾನ ಇಲ್ಲವೇನು ಅಂತ ಮೊದಲನೇ ಪ್ರಶ್ನೆ ಬರುತ್ತೆ. ಇದಕ್ಕೆ ಉತ್ತರ ಏನು ಹೇಳಬೇಕು? ಇದು ಉತ್ತರ ಅತಿ ಸಹಜ.
ಪ್ರತಿಯೊಬ್ಬರಿಗೂ ಸಂಶಯ ನಿವಾರಿಸಿಕೊಳ್ಳಲು ಪ್ರಶ್ನೆ ಕೇಳುವ ಅವಕಾಶ ಇದೆ. ಎಲ್ಲ ಪ್ರಶ್ನೆಗಳಿಗೂ ಸಮಂಜಸ ಉತ್ತರ ನೀಡುವುದೇ ಸಿದ್ಧಾಂತ. ಗರುಡಾರೂಢ ಶೋಭಿತ ಎಂದಾಗ ಸದಾಗಮವನ್ನು ಮಾತ್ರವೇ ಲಕ್ಷ್ಯದಲ್ಲಿರುವುದು. ಆದ್ದರಿಂದಲೇ ಸದಾಗಮೇಕ ವಿಜ್ಞೇಯಂ ಸಮತೀತ ಕ್ಷರಾಕ್ಷರಂ ಎಂದು ಶ್ರೀಮದಾನಂದ ತೀರ್ಥರು ಶ್ರೀಮದ್ ವಿಷ್ಣು ತತ್ವ ನಿರ್ಣಯದಲ್ಲಿ ದಾಖಲಿಸಿದ್ದಾರೆ. ಲೋಕದಲ್ಲಿ ಅನೇಕ ವಿಧ ಶಬ್ದಗಳನ್ನು ನಾವು ಕೇಳುತ್ತೇವೆ. ಎಲ್ಲ ಶಬ್ದವು ಭಗವಂತನೇ ಹೇಳುತ್ತಿದ್ದರೂ ನಮ್ಮ ವ್ಯವಹಾರಕ್ಕಾಗಿ ನಮ್ಮ ದೈನಂದಿನ ಬಳಕೆಗೆ ಉಪಯೋಗಿಸಿಕೊಳ್ಳುತ್ತೇವೆ. ಇದು ಶಬ್ದದ ದುರುಪಯೋಗವೂ ಹೌದು, ಶಬ್ದದ ವ್ಯಾಪ್ತಿಯೂ ಹೌದು. ಪ್ರತಿಯೊಂದು ಜೀವಿಗೆ ತನ್ನದೇ ರೀತಿಯಲ್ಲಿ ಶಬ್ದ ಹೊರಬರುವಂತೆ ಭಗವಂತನೇ ವ್ಯವಸ್ಥೆ ಮಾಡಿದ್ದಾನೆ. ಇವೆಲ್ಲವೂ ಭಗವಂತನನ್ನೇ ಹೊಗಳುವ ಶಬ್ದವಾಗಿದೆ. ಎಲ್ಲವೂ ಭಗವಂತನ ಗುಣವಾಚಕ ಶಬ್ದಗಳು, ನಾಮವಾಚಕ ಶಬ್ದಗಳು, ಕ್ರಿಯಾವಾಚಕ ಶಬ್ದಗಳು. ಆದರೆ ನಾವು ಆಯಾ ಪಶು ಪಕ್ಷಿಗಳಿಗೆ ಪ್ರಾಣಿಗಳನ್ನು ಗುರುತಿಸಲು ಬಳಸುತ್ತಿದ್ದೇವೆ ಅಷ್ಟೇ. ಧ್ವನ್ಯಾತ್ಮಕ ಶಬ್ದದಂತೆ ವರ್ಣಾತ್ಮಕ ಶಬ್ದವು ಭಗವಂತನ ಗುಣೋತ್ಕರ್ಷತೆಯನ್ನು ಬೋಧಿಸುವುದು. ಇದರಲ್ಲಿ ಅನ್ಯತ್ರ ಪ್ರಸಿದ್ಧ ಅಂದರೆ ಮರಗಳ ಹೆಸರು, ಪಂಚಭೂತಗಳ ಹೆಸರು, ಈ ರೀತಿಯಲ್ಲಿ ಹೇಳ್ತಕ್ಕಂಥದ್ದು ಅನ್ಯತ್ರ ಪ್ರಸಿದ್ಧವಾದದ್ದು ತಿಳಿಯಬೇಕು. ಉಭಯತ್ರ ಪ್ರಸಿದ್ಧ ಅಂದರೆ ರಾಮ, ಕೃಷ್ಣ, ಗಣೇಶ ಇತ್ಯಾದಿಗಳು ಭಗವಂತನನ್ನು ಹೇಳುತ್ತೆ, ಇತರರನ್ನು ಹೇಳುತ್ತೆ ಅಂತ ನಾವು ತಿಳಿತಾ ಇದ್ದೀವಿ. ಅನ್ಯತ್ರೈವ ಪ್ರಸಿದ್ಧ ಅಂದರೆ ದುಃಖಿ, ಉನ್ಮಾದ, ಗ್ರಾಮ ದೇವತೆಗಳ ಹೆಸರುಗಳು, ಇದೆಲ್ಲವೂ ಸಹ ಬೇರೆಯವರಲ್ಲಿ ನಾವು ನೋಡ್ತೀವಿ, ಆದರೆ ಅದು ಸಹ ಭಗವಂತನ ಹೆಸರೇ ಆಗಿದೆ. ಈ ಶಬ್ದಗಳು ನಾವು ಕೇಳ್ತಾ ಇದ್ದೇವೆ. ಅದರ ಉಗಮ ಸ್ಥಳಗಳಿಗಾಗಿ ವಿವಿಧ ಪಶು ಪ್ರಾಣಿಗಳ ನಿರ್ಮಾಣವಾಗಿದೆ. ಆದ್ದರಿಂದ ತತ್ವಾಭಿಮಾನಿ ದೇವತೆಗಳು ವಿಭಿನ್ನ ಆಗಮದಿಂದ ಜೀವತ್ರೈವಿಧ್ಯವನ್ನು ಪೋಷಿಸಿದ್ದಾರೆ. ಈಗ ಉಳಿದ ಪಶು ಪಕ್ಷಿಗಳ ರೆಕ್ಕೆಯ ಪುಕ್ಕೆಗಳ ಇತಿಹಾಸ ಚಿಂತಿಸೋಣ. ಇದರ ಒಟ್ಟು ತಾತ್ಪರ್ಯ ಗರುಡನ ಬಿಟ್ಟು ಉಳಿದ ಪ್ರಾಣಿ ಪಕ್ಷಿಗಳದು ದುರಾಗಮಕ್ಕೆ ಉದಾಹೃತವಾಗಿದೆ. ಈಗ ಅದನ್ನು ವಿಸ್ತಾರವಾಗಿ ತಿಳಿಯುವ ಪ್ರಯತ್ನ ಮಾಡೋಣ. ನೋಡಿ, ನವಿಲುಗರಿ ಬಿಚ್ಚಿ ಸಹಸ್ರಾರು ಮನಮೋಹಕ ಗರಿಗಳಿಂದ ಬಣ್ಣ ಬಣ್ಣದ ಕಣ್ಣುಗಳಿಂದ ವಿಸ್ತಾರವಾಗಿ ಬಿಚ್ಚಿಕೊಂಡು ಕುಡಿದು ಕುಪ್ಪಳಿಸುತ್ತಿರುವ ಈ ಪಕ್ಷಿ ಮಯೂರ ವಾಹನವೆಂದು ಖ್ಯಾತವಾದ ಮನ್ಮಥ ಅಥವಾ ಷಣ್ಮುಖ, ಕಾಮ ಅಥವಾ ಸುಬ್ರಹ್ಮಣ್ಯ, ಅವನೇ ಸ್ಕಂದ. ಹೀಗೆ ಪ್ರಖ್ಯಾತವಾದ ಸ್ಕಂದ ಪುರಾಣವನ್ನು ತಿಳಿಯಬಹುದು.
ಇದರಲ್ಲಿ ಮೋಹಕ ವಚನಗಳು ಇದೆ. ಚಾರ್ವಾಕ ಮತ ಕಣ್ಣಿಗೆ ಕಾಣಿಸುವುದು ಮಾತ್ರ ಪ್ರಮಾಣವೆನಿಸುವ ಮತವೆನಿಸಿದೆ. ಅತಥ್ಯಾನಿ ವಿತಥ್ಯಾನಿ ಎಂಬ ದೇವರ ಆದೇಶವನ್ನು ಹೊತ್ತ ದೇವತೆಗಳೇ ಇದಕ್ಕೆ ಪೂರಕರು. ಇದರಲ್ಲಿ ಸಾತ್ವಿಕ ಭಾಗವಿದೆ, ವಿಷ್ಣುವಿನ ಉತ್ಕರ್ಷ ಹೇಳುವ ಭಾಗವೂ ಇದೆ. ಇದು ಸಾತ್ವಿಕ ಪುರಾಣಗಳಲ್ಲಿ ಪುಷ್ಕಳವಾಗಿ ಕಾಣಿಸಿಕೊಳ್ಳುವ ಕೆಲವಂಶವೂ ಇಲ್ಲಿಯೂ ಇರುತ್ತೆ. ಆ ಭಾಗ ಮಾತ್ರ ಪ್ರಾಮಾಣ್ಯವೆಂದು ಅಂಗೀಕರಿಸಿ ಶಾಸ್ತ್ರವೆನಿಸಿದೆ. ಅಂದರೆ ವೇದಶಾಸ್ತ್ರಾನುಸಾರಿ ಕೆಲವು ಭಾಗ ಮಾತ್ರ ಸಿಗುತ್ತದೆ ಎಂದರ್ಥ. ವಾಸ್ತವವಾಗಿ ಶ್ರೀ ವೇದವ್ಯಾಸರಿಂದ ರಚಿತವಾದ 18 ಪುರಾಣ ಇರದೆ ಎಲ್ಲವೂ ಪ್ರಮಾಣವೇ. ಆದರೂ ಜೀವರ ಯೋಗ್ಯತಾನುಸಾರಿ ಸಾತ್ವಿಕ, ರಾಜಸ, ತಾಮಸ ಎಂಬ ರೀತಿಯಲ್ಲಿ ತಿಳಿಯಬೇಕು. ಇದರಂತೆ ಶೇಷದೇವರೇ ವೈಶೇಷಿಕ ಮತವನ್ನು ಸ್ಥಾಪಿಸಿದ್ದಾರೆ. ಇಲ್ಲಿ ಶೇಷ ಅಂದರೆ ಅಜ್ಞಾನಿಗಳಲ್ಲ, ದೇವರ ಆಜ್ಞಾ ಪರಿಪಾಲಕರು ಎಂದರ್ಥ. ಅವರು ಪ್ರತಿಪಾದಿಸುವ ಮತ ದುರ್ಬಲವಾದದ್ದು. ಇದು ಹೇಗೆಂದರೆ ಸರ್ಪಗಳು ಅಡ್ಡದಾರಿ ಕೊಡುವಂತೆ ದುರಾಗಮಗಳು ಇದೆ. ಅದನ್ನು ನೇರವಾಗಿ ಹರಿಯಬಲ್ಲ ಸರಿ ಸರ್ಪಗಳನ್ನು ಗುರುತಿಸಿ ಹರಿಸರ್ವೋತ್ತಮ ಪ್ರತಿಪಾದನೆಗಾಗಿ ತಿಳಿಯಬೇಕು. ಇದೇ ಹಾವು ಏಣಿ ಆಟ, ತರ್ಕದಲ್ಲಿ ಮೇಲೆ ಹೋಗುತ್ತಿದ್ದು ಕೆಳಗೆ ಒಮ್ಮೆಲೆ ಬೀಳುವುದು. ಗರುಡನಿಗೆ ಹಾವುಗಳೇ ಆಹಾರವಾಗಿದ್ದು, ಹಾವುಗಳು ಅಂದರೆ ಸದಾಗಮಕ್ಕೆ ಗ್ರಾಸವಾಗಿರುವ ದುರಾಗಮಗಳು, ಅದೇ ವೈಶೇಷಿಕಾದಿ ಮತಗಳು. ಹಾವುಗಳು ರೆಕ್ಕೆ ಇಲ್ಲದಿದ್ದರೂ ಗಿಡದಿಂದ ಗಿಡಕ್ಕೆ ಹಾರಬಲ್ಲದು. ಇದು ಕಪ್ಪೆಯ ಹಾರುವಿಕೆಯಂತೆ ಬಾವಿಯಲ್ಲಿದ್ದ ಮಂಡೂಕ ಇಡೀ ಜಗತ್ತೇ ಆ ಬಾವಿ ಎಂದು ಭಾವಿಸುವಂತೆ ತೀರಾ ಅಲ್ಪ ಬುದ್ಧಿಯವರನ್ನು ಹೇಳುತ್ತೇವೆ. ಅವರ ಮತ ನಿರೂಪಕರು ಮಂಡೂಕಾದಿಗಳು. ಇದು ಸಹ ಗರುಡನಿಗೆ ಗ್ರಾಸವೇ ಆಗಿದೆ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರವೆಂಬ ನಾಣ್ಣುಡಿ ಇದೆ. ಗುಬ್ಬಿಗೂ ರೆಕ್ಕೆ ಇದೆ, ಪುಕ್ಕಗಳಿದೆ. ಅದು ಗರುಡನಂತೆ ಹಾರಲಾರದು, ಆದರೂ ಸಾಹಸವಂತೂ ಬಿಡಲಾರದು. ಇದರಂತೆ ಅಲ್ಪಮತೀಯರು ತಮ್ಮ ವಾಗ್ದಾಳಿಗಾಗಿ ಭಗವಂತನ ಉತ್ಕರ್ಷತೆಯನ್ನು ಸಹಿಸದ ವಿಷ್ಣು ದ್ರೋಹಿಗಳು ಜೀವ ಸಮುದಾಯದಲ್ಲಿ ಇದ್ದಾರೆ. ಅವರ ಸಾಧನೆಗೆ ತಕ್ಕಂತೆ ಅವರವರ ಬೋಧನೆಯೂ ಇರುತ್ತದೆ. ಸಣ್ಣ ಸಣ್ಣ ನೆಪಗಳನ್ನು ಒಡ್ಡುವ ಮತ ಪ್ರಭಾಕರದು ಹಾಗೂ ಇತರರು. ಇವರು ನೈಯಾಯಿಕರೆಂದು ಪ್ರಸಿದ್ಧಿ ಹೊಂದಿರುವರು. ಇನ್ನು ಕಾಕಗಳು ಅಂದರೆ ಕಾಗೆಗಳು ಅಂದರೆ ಕಾಕಸ್ವರವಂತೆ ಪ್ರಸಿದ್ಧಿಯಾದವರು. ಎಲ್ಲದಕ್ಕೂ ಅಡ್ಡಸ್ವರ ತೆಗೆಯುವರು ಕಾಕಸ್ವರದ ಸ್ಥಾಪಕರು. ಏನೂ ಹುರುಳಿಲ್ಲದೆ ಅಪಸ್ವರ ಎತ್ತುವವರು. ಅವರ ವರ್ಣನೆ ಅವರು ಪ್ರತಿಪಾದಿಸುವ ಪಕ್ಷಿಯನ್ನು ಮತ್ತು ಪಕ್ಷವನ್ನು ಸೂಚಿಸುತ್ತದೆ. ಕಪ್ಪು ವರ್ಣ ಅಂದರೆ ತಮೋ ಭಾಗ. ಇದು ಬಹುಸಂಖ್ಯೆಯ ಜನರನ್ನು ಆಕರ್ಷಿಸುವುದು, ದುಷ್ಟ ಶಕ್ತಿಗಳ ಆಕರ್ಷಣೆ ಕೇಂದ್ರವೂ ಆಗಿರುತ್ತೆ. ಎಲ್ಲ ದುರ್ಮತಗಳನ್ನು ಆಕರ್ಷಿಸುವ ಏಕದೃಷ್ಟಿಗಳು ಅದ್ವೈತ ಮತ ನಿರೂಪಣೆಯೇ ಈ ಕಪ್ಪು ಕಾಗೆಯ ರೆಕ್ಕೆಯ ಪುಕ್ಕಗಳು.
ಇದು ಅತ್ಯಂತ ದೂಷಿತವಾದದ್ದು ಎಂದು ಸೂಚಿಸುತ್ತೆ. ಕಾಗಿಯನ್ನು ಯಾರು ಸ್ಪರ್ಶಿಸುವುದಿಲ್ಲ. ಅಕಸ್ಮಾತ್ ಕಾಗಿಯೇ ಸ್ಪರ್ಶಿಸಿದರೆ ಮರಣವೇ ನಿಶ್ಚಿತವೆಂದು ಜಗತ್ ಜಾಗೃತವಾಗಿದೆ. ಎಲ್ಲೆಲ್ಲೂ ಭೇದವೇ ಇದ್ದರೂ, ಎರಡು ಬೌದ್ಧಿಕವಾಗಿ ಕಣ್ಣಿದ್ದರೂ ಮತಿಯಿಂದ ಒಂದೇ ದೃಷ್ಟಿಯಿಂದ ಮಾಯಾವಾದಿಯ ಮತವು ಅದನ್ನು ನಿರೂಪಿಸುವ ಸ್ವರ ಅಪಸ್ವರ, ಅನರ್ಥಕಾರಿ ಸ್ವರ. ಶ್ರೀ ಸುಮಧ್ವವಿಜಯ ಸರ್ಗ 12 ಶ್ಲೋಕ 23ರಲ್ಲಿ ಕುರಂಗಾಸುರನು ಸೀತಾಮಾತೆಯನ್ನು ಸ್ಪರ್ಶಿಸಲು ಯತ್ನಿಸಿದಾಗ ರಾಮನ ಬಾಣದಿಂದ ಏಕದೃಷ್ಟಿಯಾಯಿತು. ಹೀಗೆ ಇತರ ಪ್ರಾಣಿ ಸಂಕುಲದ ರೆಕ್ಕೆಗಳ ಕಥೆಯನ್ನು ಭಾವಿಸತಕ್ಕದ್ದು. ಎಲ್ಲವೂ ಭಗವಂತನೇ ಸೃಷ್ಟಿಸಿರುವುದು. ಇದಕ್ಕೆ ಕಾರಣ ಜೀವತ್ರೈವಿದ್ಯ. ಆಯಾ ಜೀವರಿಗೆ ರುಚಿಸುವುದನ್ನೇ ಲೋಕದಲ್ಲಿ ಇರುವಂತಹದ್ದು ಅಲ್ಲವೇ? ಒಂದು ಪ್ರಾಣಿ ಸಂಕುಲವೇ ಮತ್ತೊಂದು ಜೀವ ಸಮುದಾಯಕ್ಕೆ ಆಹಾರವೂ ಅಲ್ಲವೇ? ಇದು ವಿಚಿತ್ರಮಯ ಲೋಕಸೃಷ್ಟಿ, ಭಗವಂತನ ಲೀಲಾ ಪ್ರದರ್ಶನ. ಗರುಡ ಲಾಂಛನವೇ ಆಕಾಶದಲ್ಲಿ ಹರಿಸರ್ವೋತ್ತಮ ಮತ್ತು ವಾಯುಜೀವೋತ್ತಮವನ್ನು ಸಾರುತ್ತಿರುವ ಮಧ್ವ ತತ್ವ ಬೋಧನೆಯಾಗಿದೆ. ಆದ್ದರಿಂದಲೇ ಹಾರುತ್ತಿರುವ ಗರುಡನನ್ನು ಗುರುತಿಸಿ ಸಕಲ ಸಜ್ಜನರು ಹೆಮ್ಮೆ ಪಡುವ ಸಂಗತಿ ಇದಾಗಿದೆ. ಪ್ರತಿದಿನದ ಪೂಜೆಯಲ್ಲೂ ಇದರ ಅನುಸಂಧಾನವಾಗಬೇಕು ಎಂಬುದೇ ಗರುಡಾರೂಢ ಶೋಭಿತ ಎಂಬುದನ್ನು ದಾಸರಿಲ್ಲಿ ತಿಳಿಸಿರುತ್ತಾರೆ. ಗರುಡಾರೂಢ ಶೋಭಿತ ಎಂಬತಕ್ಕಂಥದ್ದು ಒಟ್ಟು ಅಭಿಪ್ರಾಯ ನಾವು ಏನಂತ ತಿಳಿಯಬೇಕು? ಸದಾಗಮಿಕ ವಿಜ್ಞೇಯಂ ಅಂತ ತಿಳಿಯಬೇಕು. ಸದಾಗಮವನ್ನು ವೇದಕ್ಕೆ ಅಭಿಮಾನಿಯಾಗಿರ್ತಕ್ಕಂಥ ಗರುಡ ದೇವರು ವೇದ ಪ್ರತಿಪಾದ್ಯತವಾಗಿರ್ತಕ್ಕಂಥ ಸಾಮವೇದದಿಂದ ಸಂಗೀತವನ್ನು ನಾದಮಯವಾಗಿ ಹೇಳುತ್ತಾರೆ. ಅದರಂತೆ ಮಂತ್ರ ಪ್ರತಿಪಾದ್ಯವಾಗಿ ಋಗ್ವೇದ ಮಂತ್ರ, ಯಜ್ಞಕ್ಯವಾಗಿ ಯಜುರ್ವೇದ ಮಂತ್ರವನ್ನು ಶ್ರೀ ಗರುಡ ದೇವರೇ ಮುಖ್ಯವಾಗಿ ಇತರರಿಗೂ ಬೋಧಿಸುವುದರಿಂದ ಗರುಡಾರೂಢ ಶೋಭಿತ ಎಂಬತಕ್ಕಂಥದ್ದು ಮೂರು ವೇದಗಳಿಗೂ ಭಗವಂತ ವೇದ್ಯನಾಗಿರ್ತಕ್ಕಂಥವನು. ಆದ್ದರಿಂದ ಭಗವಂತನ ಹೆಸರು ಗರುಡ ಆರೂಢ ಶೋಭಿತ ಎಂಬತಕ್ಕಂಥ ದಿವ್ಯ ಮಹಿಮೆಯನ್ನು ತಿಳಿಸಿದ ಶ್ರೀ ಪುರಂದರದಾಸರಿಗೆ ಮತ್ತು ನಮ್ಮ ಗುರು ಹಿರಿಯರಿಗೆ ಮತ್ತು ಮೂಲಗುರು ಶ್ರೀ ಮಧ್ವಾಚಾರ್ಯರಿಗೆ, ಎಲ್ಲರ ಅಂತರ್ಯಾಮಿ ಆಗಿರ್ತಕ್ಕಂಥ ರಾಮಕೃಷ್ಣ ವೇದವ್ಯಾಸ ದೇವರು ಈ ಗರುಡಾರೂಢ ಶೋಭಿತ ಎಂಬ ಶಬ್ದದಿಂದ ಸಕಲ ವಾಗ್ಮಯ ದೇವತೆಯಾದ ಗರುಡದೇವರು, ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ವಾಯುದೇವರು, ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ಭಗವಂತ ಲಕ್ಷ್ಮೀನಾರಾಯಣರು ನಮಗೆ ಸುಜ್ಞಾನವನ್ನು ಕೊಟ್ಟು ಪಾಲಿಸಲಿ ಅಂತ ಹೇಳಿ ಗರುಡಾರೂಢ ಶೋಭಿತವನ್ನು ಭಗವಂತನಿಗೆ ಅರ್ಪಿಸುತ್ತಿದ್ದೇವೆ. ಇವರೆಲ್ಲರಿಗೂ ಸೇರಿ ನಾವು ಭೂಯಿಷ್ಠಾಂತೆ ನಮ ಉಕ್ತಿ ವಿಧೇಯಮ ಎಂದು ಹೇಳಿ ನಮ್ಮ ವಿನಮ್ರವಾಗಿ ನಮ್ಮ ನಮಸ್ಕಾರವನ್ನು ಅವರಿಗೆ ಸಮರ್ಪಿಸೋಣ. ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.